ಪಾಪ ಯಾರೋ ಒಬ್ಬ ಹುಡುಗ ಕಂಪ್ಯೂಟರ್ ಸೈನ್ಸ್ ಜಾಬ್ಗೆ ಬಂದಿದ್ದ ನನ್ನ ಹತ್ರ. ನಿನ್ಗೇನು ಬರುತ್ತೆ ಅಂದರೆ, ಸರ್ ನನಗೆ ಮೈ ಕಂಪ್ಯೂಟರ್ ಬರುತ್ತೆ ಅಂತ. ನಾನು ಮೈ ಕಂಪ್ಯೂಟರ್ ಅಂತ ಒಂದು ಆಪ್ಷನ್ ಇರುತ್ತೆ ಸಿಸ್ಟಮಲ್ಲಿ, ಅದನ್ನ ಓಪನ್ ಮಾಡಿದ್ರೆ ಎಲ್ಲ ಸಿ ಡಿ ಅಂತ ಓಪನ್ ಆಗುತ್ತಲ್ಲ. ಏನು ಬರುತ್ತೆ ಅಂದರೆ ಅದನ್ನ ಆನ್ಸರ್. ಪಾಪ ಅವನಿಗೆ ನಾಲೆಜ್ ಸಿಕ್ಕಾಪಟ್ಟೆ ಇದೆ, ಹೇಳಕ್ಕೆ ಬರ್ತಿಲ್ಲ. ನಾಳೆ ನೀನು ಇಂಟರ್ವ್ಯೂಗೆ ಹೋದಾಗ ನಾಲ್ಕು ಲೈನ್ ನಿನ್ನ ಕೈಯಲ್ಲಿ ಮಾತಾಡಕ್ಕೆ ಬರಲ್ಲ ಅಂದರೆ ನಿನ್ನ ಟ್ಯಾಲೆಂಟ್ ಇದ್ರು ಯಾವನೂ ಗುರುತಿಸಲ್ಲ ಗುರು. ಮಾತಾಡೋದು ಬರಬೇಕು, ಕರೆಕ್ಟಾಗಿ ನಿನ್ಗೆ ಅನ್ಸಿದ್ದು ಹೇಳಕ್ಕೆ ಬರಬೇಕು. ನೋಡಿ, ಕರೆಕ್ಟಾಗಿ ನನಗೆ ಅನ್ಸಿದ್ದು ಹೇಳ್ದೆ, ಇಪ್ಪತ್ತೆಂಟು ದಿನ ಎಮ್ ಎಲ್ ಎ ಆಗ್ಲಿಲ್ವಾ? ಅನ್ಸಿದ್ದು ಹೇಳ್ದೆ ಅಷ್ಟೇ, ನನ್ಗೇನು ಅನಿಸ್ತು ಅದನ್ನ ನನಗೆ ಹೇಳಕ್ ಬಂತು, ಅದಕ್ಕೆ ಎಮ್ ಎಲ್ ಎ ಅದೇ. ನಿನಗೆ ಅನ್ಸಿದ್ದು ಹೇಳಕ್ ನಿನ್ನ ಕೈಯಲ್ಲಿ ಆಗ್ತಿಲ್ಲ, ಇಂಟರ್ವ್ಯೂಗೆ ಹೋಗ್ತೀಯಾ, ಕೆಲ್ಸಕ್ಕೆ ಹೋಗ್ತೀಯಾ, first learn how to express yourself. ದಯವಿಟ್ಟು ಕಲಿಬೇಕು, ಭಾಷೆ ಕಲಿಬೇಕು, ಹಿಡಿತಾ ಇರಬೇಕು, ಓದ್ಬೇಕು ಪತ್ರಿಕೆ, ಇವೆಲ್ಲ ಕಲಿಬೇಕಪ್ಪ. ಯಾಕೆಂದರೆ ಒಳ್ಳೆ ಕೆಲಸ ಸಿಗಲಿಲ್ಲ, ಒಳ್ಳೆ ಸಂಬಳ ಬರಲ್ಲ ಅಂದರೆ ಹೆಂಡತಿ ಮಕ್ಕಳನ್ನ ಸಂತೋಷವಾಗಿ ಹೆಂಗೆ ನೋಡ್ಕೊಳಕ್ಕಾಗತ್ತೆ? ಲೇ, ಫುಟ್ಪಾತಲ್ಲಿ ಟೀ ಕುಡಿಯೋದಕ್ಕೂ ಕಾಫಿ ಡೇಲಿ ಕುಡಿಯೋದಕ್ಕೂ ಡಿಫ್ರೆನ್ಸ್ ಇಲ್ವ ನಮ್ಮ ಮಗನೇ? ಇದೆ, ಇಲ್ಲಿ ಇದೆ. ಎಕಾನಮಿ ಕ್ಲಾಸಲ್ಲಿ ಹೋಗೋಕ್ಕೂ ಬಿಸ್ನೆಸ್ ಕ್ಲಾಸಲ್ಲಿ ಹೋಗೋದಕ್ಕೂ ಡಿಫ್ರೆನ್ಸ್ ಇದೆ. ಈ ಡಿಫ್ರೆನ್ಸೇ ಜೀವನ. ನಾನು ಹೇಳೋದನ್ನು ಗೊತ್ತಾ, ಬೇಜಾರಾಗುವಾಗ ಆಲದ ಮರದ ಕೆಳಗಡೆ ಕೂತ್ಕೊಂಡು ಕಣ್ಣೀರು ಹಾಕೋದಕ್ಕಿಂತ ಆಡಿ ಕಾರಲ್ಲಳೋ ಫೀಲ್ ಆದ್ರೂ ಇರುತ್ತೆ ಮಗನೇ. ಏನಾದರೂ ಮಾತಾಡಿದ್ರೆ ಮ್ಯಾಮ್ ಪ್ಯಾದೋಳ್ ಸರ್, ಏನಾದರೂ ಮಾತಾಡಿದ್ರೆ ನಾನು ಕನ್ನಡ ಮೀಡಿಯಂ ಸರ್, ಏನಾದರೂ ಮಾತಾಡಿದ್ರೆ ನಮ್ಗೆ ಸಪೋರ್ಟ್ ಇಲ್ಲ ಸರ್. ಸಪೋರ್ಟ್ ಏನಕ್ಕೆ ಬೇಕು? ನಾನು ಕನ್ನಡ ಮೀಡಿಯಮ್ಮೇ, ನನಗೆ ಅಪ್ಪ ಅಮ್ಮನೂ ಇರಲಿಲ್ಲ. ಒಂದೊತ್ತು ಊಟಕ್ಕೂ ಕಷ್ಟ. ಬಾಲಾಜಿ ಟ್ಯಾಕೀಸ್, ವಾಣಿ ಟ್ಯಾಕೀಸ್ ಪಕ್ಕ ಊಟ ಮಾಡೋಕ್ಕೆ ಹೋದರೆ ಇನ್ನೊಂದು ಹಾಫ್ ರೈಸ್ಗೆ ಬಡ್ಜೆಟ್ ಶಾರ್ಟೇಜ್ ಆಗಿ ಸಾಲ ಕೇಳೋಕ್ಕೆ ಈಗೋ ಅಡ್ಡ ಬಂದು ಅರ್ಧ ಗಂಟೆ ಎಲ್ಲರೂ ಹೊರಟೋದ್ಮೇಲೆ ಅಣ್ಣ ಇನ್ನೊಂದು ಹಾಫ್ ರೈಸ್ ಕೊಡೋಣ, ನಾಳೆ ಕಾಸು ಕೊಡ್ತೀನಿ ಅಂತ ಈ ಪದ ಕೇಳಕ್ಕೆ half an hour Balaji talkies ಹತ್ರ ನಿಂತಿರೋ ದಿನಗಳಿದೆ. ನಮ್ಮ ಸದಾಶಿವ್ ಸರ್ ನೋಡಿದ್ದಾರೆ. ನಮ್ಮ ಸದಾಶಿವ್ ಸರ್ ನನ್ನ ಕನ್ನಡ ಟೀಚರ್ ಅವರು. ನಾನು ಎರಡು ಸಾವಿರದ ಐದರಲ್ಲಿ ಭಾಷಣ ಮಾಡುವಾಗ ನಾನೊಂದು ಭಾಷಣ ಮಾಡಿದೆ. ನಾನೊಂದು ಭಾಷಣ ಮಾಡಿದಾಗ ಎಲ್ಲರೂ ನಕ್ಕಿದ್ರು. ಅವತ್ತು ತುಂಬ ಅಗ್ರೆಸಿವ್ ಆಗಿ ಭಾಷಣ ಮಾಡಿದೆ. ಅವತ್ತೊಂದಿತ್ತು ನೋಡಿ ಸರ್, ನನಗೆ ಬರುವಾಗ ಈಗ ಫೋಟೋ ತೋರಿಸಿದ್ರು, ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಫೋಟೋ ಅದು ತೋರಿಸಿದ್ರು. ಪ್ರಾಬ್ಲಮ್ ಹಿಂಗಿರೋದು. ಮತ್ತು ಅಭಿಪ್ರಾಯ ಏನು ಏನಾಗುತ್ತೆ ಗೊತ್ತಾ ಸರ್, ಈ ನಾವು ಬಾಲಾಜಿ ಟ್ಯಾಕ್ಸಲ್ಲಿ ವಾಣಿ ಟ್ಯಾಕ್ಸಲ್ಲಿ ನಾವು ಪಿಕ್ಚರೇ ನೋಡಿರಲ್ಲ. ಯಾವನ ಆಚೆ ಬಂದು ಪಿಕ್ಚರ್ ಬಲ್ ಬಾಗುಂದಿದ್ರೆ ನಾವು ಹೇಳ್ಕೊಂಬರೋದು, ಬಾಗುಂದಂಟ ಬಾಗುಂದಂಟ ಬಾಗುಂದಂಟ. ಯಾರಾದ್ರೂ ಪಿಕ್ಚರ್ ಅವ್ನು ಆಚೆ ಬಂದಾಗ ಪಿಕ್ಚರ್ ಏನು ಬಾಗ್ಲೆ ಅಂದರೆ ಅದೊಂದು ನೂರು ಜನಕ್ಕೆ ನೋಡೇ ಇರಲ್ಲ ಪಿಕ್ಚರು. ರಿವ್ಯೂ ಬರೀತಾ ಹೋಗ್ತೀವಿ. ಯಾಕಿದೆ ಹೇಳ್ತಿದ್ರೆ ಜೀವನನೂ ನಮ್ದು ಹಿಂಗೆ ಆಗ್ತಿದೆ. ಮಗ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದು, ತಲೆಗೆಡ್ಸ್ಕೋಬೇಡ. ಇಲ್ಲಿ ಸಿಂಗಲ್ ಪೇರೆಂಟ್ಸ್ ಮಕ್ಕಳಿದ್ದೀರಾ, ಕಷ್ಟಪಟ್ಟು ಬೆಳೀತಿದ್ದೀರಾ, ಇಂಗ್ಲೀಷ್ ಪ್ರಾಬ್ಲಮ್ ಇಲ್ಲ, ಬರಲಿಲ್ಲ ಅಂದರೂ ಪ್ರಯತ್ನ ಪಡು. ನಾನು ಹೇಳ್ತಾ ಇರ್ತೀನಿ, ಇಂಗ್ಲೀಷ್ ಇರುತ್ತೆ ತಪ್ಪು ತಪ್ಪು ಮಾತಾಡೋಕ್ಕೆ, ಕರೆಕ್ಟಾಗಿ ಮಾತಾಡೋಕ್ಕೆ ಕನ್ನಡ ಇದೆ ಮಗನೇ ಅಂತ. ಇಂಗ್ಲೀಷ್ ತಪ್ಪು ತಪ್ಪಾಗೆ ಮಾತಾಡು, ಆದರೂ ಮಾತಾಡೋದು ಕಲಿ. ನೀನು ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋದಾಗ ಸರ್ ನೋಡಿ, ಇವಾಗ ದೊಡ್ಡ ದೊಡ್ಡ ಇಂಡಸ್ಟ್ರಿ ಬರ್ತಿದೆ, ನಾವು ಹೇಳೋದು ಭಾಳ ಮುಖ್ಯ. ನೀವು ಆ ಶೈಲಿನ ಮರ್ತರೆ ಆ ಕಮ್ಯುನಿಕೇಷನ್ ಕಲೀರಪ್ಪ, ಚೆನ್ನಾಗಿ ಕಲೀರಿ. ನೋಡ್ರೋ, ಒಂದು ಲೈಫಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಒಂದು ಸ್ಟೇಜಿಗೆ ಬಂದಮೇಲೆ ದುಡ್ಡು ಸಂಪಾದಿಸಲಿಲ್ಲ ಅಂದರೆ ಸಂತೋಷವಾಗಿರೋಕ್ಕಾಗಲ್ಲ.
ದುಡ್ಡು ಸಂಪಾದಿಸ್ಬೇಕು ಅಂದರೆ ಸ್ಟೇಟಸ್ ಇರಬೇಕು. ಸ್ಟೇಟಸ್ ಇರಬೇಕು ಅಂದರೆ ಏಕಾಗ್ರತೆ ನಿಮ್ಮ ಜೊತೆ ಇರಬೇಕು. ಏಕಾಗ್ರತೆ ಜೊತೆ ನಿಮ್ಮ ಜೊತೆ ಇರಬೇಕು ಅಂದರೆ ಕಿವಿಗಳನ್ನ ಮುಚ್ಕೋಬೇಕು. ನಾನು ಹೇಳ್ತಾ ಇರ್ತೀನಿ, ರಜನಿಕಾಂತ್ಗೆ ಬಾಲ್ಡೆಡ್ ಇದೆ ಅಂತ ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು.